ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ಅಟ್ಟುಕಲ್ ಭಗವತಿ ದೇವಾಲಯದ ಬಗ್ಗೆ ತಿಳಿಯೋಣ. ಅಟ್ಟುಕಲ್ ಭಗವತಿ ದೇವಸ್ಥಾನವು ಭಾರತದ ಕೇರಳದ ಅಟ್ಟುಕಲ್ನಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದೆ. ಇದು ತಿರುವನಂತಪುರಂನ ಪೂರ್ವಕೋಟೆಯ ಪದ್ಮನಾಭಸ್ವಾಮಿ ದೇವಸ್ಥಾನದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ನಗರದ ಹೃದಯ ಭಾಗದಲ್ಲಿ ಇದೆ. ದೇವಾಲಯದ ದೇವತೆಯನ್ನ ವೇತಾಳದ ಮೇಲೆ ಆರೋಹಿತವಾದ ಭದ್ರಕಾಳಿಯೊಂದಿಗೆ ಗುರುತಿಸಲಾಗಿದೆ. ಇಳಂಗೋ ಅಡಿಗಲ್ ಅವರ ಮಹಾಕಾವ್ಯವಾದ ಚಿಲಪತಿಕಾರಂನ ನಾಯಕಿ ಕನ್ನಗಿಯೊಂದಿಗೆ ಸಹ ಈ ದೇವತೆಯನ್ನ ಗುರುತಿಸಲಾಗಿದೆ. ಈ ದೇವಾಲಯವು ವಾರ್ಷಿಕ ಅಟ್ಟುಕಲ್ ಪೊಂಗಲ್ ಹಬ್ಬಕ್ಕೆ ಹೆಸರುವಾಸಿಯಾಗಿದೆ. ಇದರಲ್ಲಿ 3 ದಶಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸುತ್ತಾರೆ. ಧಾರ್ಮಿಕ ಚಟುವಟಿಕೆಗಾಗಿ ಮಹಿಳೆಯರ ಏಕೈಕ ಅತಿ ದೊಡ್ಡ ಸಭೆ ಎಂದು Guinness Book of World Records ನಲ್ಲಿ ಸ್ಥಾನ ಪಡೆದಿರುವ ಉತ್ಸವವಾದ ಅಟ್ಟುಕಲ್ ಪೊಂಗಲ್ ಪ್ರತಿ ವರ್ಷವೂ ಲಕ್ಷಾಂತರ ಮಹಿಳೆಯರನ್ನ ಆಕರ್ಷಿಸುತ್ತಲೇ ಇರುತ್ತೆ. ಭಕ್ತರು ತಮ್ಮ ಎಲ್ಲಾ ಆಸೆಗಳನ್ನ ದೇವತೆಯಿಂದ ಪೂರೈಸುತ್ತಾರೆ ಎಂದು ನಂಬುತ್ತಾರೆ. ಆಕೆಯ ಪೂಜೆಯು ಅವರಿಗೆ ಮೋಕ್ಷವನ್ನ ಪಡೆಯಲು ಅವಕಾಶವನ್ನ ನೀಡುತ್ತೆ ಎಂದು ನಂಬಲಾಗಿದೆ. ದೇವಿಯನ್ನ ಹೆಚ್ಚಾಗಿ ತ್ರಿದೇವಿಯ ಮೂರು ದೇವತೆಗಳಾದ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ಎಂದು ಪೂಜಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ಅಟ್ಟುಕಲ್ ಭಗವತಿ ದೇವಾಲಯದ ದಂತಕತೆ, ಇತಿಹಾಸ, ದೇವಾಲಯದ ಬಗ್ಗೆ ತಿಳಿಯೋಣ. ಅಟ್ಟುಕಲ್ ಭಗವತಿ ದೇವಾಲಯದ ದಂತಕಥೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕನ್ನಗಿಯನ್ನ ಭಗವತಿಯ ಅವತಾರ ಎಂದು ನಂಬಲಾಗಿದೆ. ಹಾಗಾದ್ರೆ ಬನ್ನಿ, ಕಥೆಯನ್ನು ತಿಳಿಯೋಣ. ಈ ದೇವಾಲಯದ ಪ್ರಾದೇಶಿಕ ದಂತಕಥೆಯೊಂದು ಚಿಲಪತಿಕಾರಂನಲ್ಲಿರುವ ಕನ್ನಗಿಯ ದಂತಕಥೆಯನ್ನ ಆಧರಿಸಿದೆ. ಮಹಾಕಾವ್ಯದ ಪ್ರಕಾರ ಕನ್ನಗಿ ಶ್ರೀಮಂತ ವ್ಯಾಪಾರಿಯ ಮಗನಾದ ಕೋವಲನನ್ನ ಮದುವೆಯಾದಳು. ಅವರ ವಿವಾಹದ ನಂತರ ಕೋವಲನ್ ಮಾಧವಿ ಎಂಬ ನರ್ತಕಿಯನ್ನ ಭೇಟಿಯಾಗಿ ತನ್ನ ಎಲ್ಲಾ ಸಂಪತ್ತನ್ನ ಖರ್ಚು ಮಾಡಿ ತನ್ನ ಹೆಂಡತಿಯನ್ನ ನಿರ್ಲಕ್ಷಿಸಿದನು. ಅವನ ಬಳಿ ಹಣವಿಲ್ಲದಾಗ ಅವನು ಕನ್ನಗಿಯ ಬಳಿ ಹಿಂತಿರುಗಿದನು. ಆಗ ಮಾರಾಟ ಮಾಡಲು ಉಳಿದಿದ್ದ ಏಕೈಕ ಅಮೂಲ್ಯ ವಸ್ತು ಕನ್ನಗಿಯ ಜೋಡಿ ಕಾಲ್ಗೆಜ್ಜೆಗಳು. ದಂಪತಿಗಳು ಅದನ್ನು ಮಾರಾಟ ಮಾಡಲು ಮಧುರೈ ರಾಜರ ಬಳಿಗೆ ಹೋದರು. ಕಾಕತಾಳೀಯವಾಗಿ ಮಧುರೈ ರಾಣಿಯಿಂದ ಕನ್ನಗಿಯ ಕಾಲ್ಗೆಜ್ಜೆಯನ್ನ ಹೋಲುವ ಒಂದು ಕಾಲ್ಗೆಜ್ಜೆಯನ್ನ ಯಾರೋ ಕದ್ದಿದ್ದರು. ಕೋವಲನ್ ಕನ್ನಗಿಯ ಕಾಲ್ಗೆಜ್ಜೆಗಳಲ್ಲಿ ಒಂದನ್ನ ರಾಜರಿಗೆ ಮಾರಾಟ ಮಾಡಲು ಪ್ರಯತ್ನಿಸಿದಾಗ ಅವನನ್ನ ಕಳ್ಳನೆಂದು ತಪ್ಪಾಗಿ ಭಾವಿಸಿ ವಿಚಾರಣೆ ಇಲ್ಲದೆ ರಾಜರ ಸೈನಿಕರಿಂದ ಶಿರಚ್ಛೇದನ ಮಾಡಲಾಯಿತು. ಈ ಸುದ್ದಿ ಕೇಳಿ ಕನ್ನಗಿ ಕೋಪಗೊಂಡು ತನ್ನ ಇನ್ನೊಂದು ಕಾಲು ಗೆಜ್ಜೆಗಳೊಂದಿಗೆ ರಾಜರ ಬಳಿಗೆ ಧಾವಿಸಿದಳು ಮತ್ತು ಕನ್ನಗಿ ಮಾಣಿಕ್ಯಗಳನ್ನ ಹೊಂದಿದ್ದ ಆ ಕಾಲ್ಗೆಜ್ಜೆಯನ್ನ ಮುರಿದಳು. ಆದ್ರೆ ರಾಣಿಯ ಕಾಲುಂಗುರಗಳಲ್ಲಿ ಮುತ್ತುಗಳು ಇದ್ದವು. ಅವಳು ಮಧುರೈ ನಗರವನ್ನ ಸುಡುವಂತೆ ಶಾಪವನ್ನ ನೀಡಿದಳು ಮತ್ತು ಅವಳ ಪತಿವ್ರತದಿಂದಾಗಿ ಶಾಪವೂ ಫಲಿಸಿತು ಎಂದು ಹೇಳಲಾಗುತ್ತೆ. ನಗರದ ದೇವತೆ ಅವಳ ಮುಂದೆ ಕಾಣಿಸಿಕೊಂಡು ನಂತರ ಕಣ್ಣಗಿ ಮೋಕ್ಷವನ್ನ ಪಡೆದಳು ಎಂದು ಹೇಳಲಾಗುತ್ತೆ. ನಗರದ ದೇವತೆ ಅಂದ್ರೆ ಮಧುರೈ ಮೀನಾಕ್ಷಿ ಅಮ್ಮನ್ ದೇವರು.
ಪ್ರಾದೇಶಿಕ ದಂತಕಥೆಯ ಪ್ರಕಾರ ಕನ್ನಗಿ ಮಧುರೆಯನ್ನು ಸುಟ್ಟು ಹಾಕಿ ಕೊಡುಂಗಲ್ಲೂರಿಗೆ ಹೋಗುವ ದಾರಿಯಲ್ಲಿ ಅಟ್ಟುಕಲ್ಲನ್ನ ದಾಟಿದಳು ಎಂದು ಹೇಳಲಾಗುತ್ತೆ. ಅವಳು ಹುಡುಗಿಯ ರೂಪವನ್ನ ಧರಿಸಿದಳು. ಒಬ್ಬ ವೃದ್ಧ ವ್ಯಕ್ತಿಯು ಒಲೆಯ ದಡದಲ್ಲಿ ಕುಳಿತಿದ್ದಾಗ ಆ ಹುಡುಗಿ ಅವನ ಬಳಿಗೆ ಹೋಗಿ ಅದನ್ನು ದಾಟಲು ಸಹಾಯ ಮಾಡಬಹುದೇ ಎಂದು ಕೇಳಿದಳು. ಆಗ ಆ ಯುವತಿ ಒಬ್ಬಳೇ ಇರುವುದನ್ನ ಕಂಡು ಅಚ್ಚರಿಚಕಿತನಾದ ಆ ವಯಸ್ಸಾದ ವ್ಯಕ್ತಿಯು ಅವಳನ್ನ ಒಲೆಯನ್ನ ದಾಟಿಸಿ ಅವನ ಮನೆಗೆ ಕರೆದುಕೊಂಡು ಹೋದನು. ಸ್ವಲ್ಪ ಸಮಯದ ನಂತರ ಆ ಹುಡುಗಿ ಕಣ್ಮರೆಯಾದಳು ಮತ್ತು ಆ ಹುಡುಗಿಯು ಕನಸಲ್ಲಿ ಕಾಣಿಸಿಕೊಂಡಳು ಮತ್ತು ಅವರ ತೋಪಿನಲ್ಲಿ ಮೂರು ಚಿನ್ನದ ಗೆರೆಗಳು ಕಂಡುಬಂದ ಸ್ಥಳದಲ್ಲಿ ದೇವಾಲಯವನ್ನ ನಿರ್ಮಿಸುವಂತೆ ಕೇಳಿದಳು. ವೃದ್ಧನು ಮರುದಿನ ತೋಪಿಗೆ ಹೋಗಿ, ಅಂದ್ರೆ ತೋಟಕ್ಕೆ ಹೋಗಿ ನೋಡುವಾಗ ಚಿನ್ನದ ಮೂರು ಗೆರೆಗಳನ್ನ ನೋಡಿದನು ಮತ್ತು ಇದು ದೇವತೆಯ ಉತ್ತರವೆಂದು ಪಾಲಿಸಿ ಅಲ್ಲಿ ದೇವಾಲಯವನ್ನ ನಿರ್ಮಾಣ ಮಾಡಿದನು. ಇದು ಪ್ರಸ್ತುತ ಅಟ್ಟುಕಲ್ ದೇವಾಲಯದ ಸ್ಥಳವೆಂದು ನಂಬಲಾಗಿದೆ. ದಿನಗಳಲ್ಲಿ ಅಟ್ಟುಕಲ್ನಲ್ಲಿ ದೇವತೆ ಕೊಡುಂಗಲ್ಲೂರಮ್ಮ ಅಂದ್ರೆ ಭದ್ರಕಾಳಿ ಅಥವಾ ಕನ್ನಗಿ ಇರುತ್ತಾಳೆ ಎಂದು ನಂಬಲಾಗಿದೆ. ಪಾಂಡ್ಯರಾಜರ ಮೇಲೆ ಕನ್ನಗಿಯ ವಿಜಯವನ್ನ ಆಚರಿಸಲು ಪೊಂಗಲ್ಲನ್ನ ಅರ್ಪಿಸಲಾಗುತ್ತೆ ಎಂದು ನಂಬಲಾಗಿದೆ. ಇನ್ನೊಂದು ಕಥೆಯ ಪ್ರಕಾರ ಅಟ್ಟುಕಲ್ ದೇವಿ ಭದ್ರಕಾಳಿ ರಾಕ್ಷಸ ರಾಜ ದಾರುಕನನ್ನ ಕೊಲ್ಲಲು ಶಿವನ ಮೂರನೇ ಕಣ್ಣಿನಿಂದ ಜನಿಸಿದಳು ಎಂದು ಹೇಳಲಾಗುತ್ತೆ. ತಾಯಿ ಭದ್ರಕಾಳಿ ಶಕ್ತಿ ದೇವಿಯ ಒಂದು ರೂಪವಾಗಿದ್ದು ಇದನ್ನ ಮುಖ್ಯವಾಗಿ ಕೇರಳದಲ್ಲಿ ಪೂಜಿಸಲಾಗುತ್ತೆ. ಭದ್ರ ಅಂದ್ರೆ ಒಳ್ಳೆಯದು ಮತ್ತು ಕಾಳಿ ಅಂದರೆ ಕಾಲದ ದೇವತೆ. ಆದ್ದರಿಂದ ಭದ್ರಕಾಳಿಯನ್ನ ಹೆಚ್ಚಾಗಿ ಸಮೃದ್ಧಿ, ಕಾಲ ಮತ್ತು ಮೋಕ್ಷದ ದೇವತೆ ಎಂದು ಕರೆಯಲಾಗುತ್ತೆ. ಅಟ್ಟುಕಲ್ ದೇವಾಲಯದ ವಾಸ್ತುಶಿಲ್ಪದ ಬಗೆಗೆ ಈ ದೇವಾಲಯವು ದ್ರಾವಿಡ ಶೈಲಿ, ಕೇರಳ ಶೈಲಿಯ ವಾಸ್ತುಶಿಲ್ಪ ಮತ್ತು ಆಧುನಿಕತೆಯನ್ನು ಸಂಯೋಜಿಸುವ ಸುಂದರವಾದ ವಾಸ್ತುಶಿಲ್ಪ ಶೈಲಿಯನ್ನ ಹೊಂದಿದೆ. ಮಧುರೈ ಮೀನಾಕ್ಷಿ ದೇವಾಲಯದ ಮಾದರಿಯಲ್ಲಿ ನಿರ್ಮಿಸಲಾದ ಸುಂದರವಾದ ಮತ್ತು ಭವ್ಯವಾದ ಅಲಂಕಾರಿಕ ಗೋಪುರ ಮತ್ತು ಅನೇಕ ಆಕರ್ಷಕ ಶಿಲ್ಪಗಳಲ್ಲಿ ಇಲ್ಲಿ ಕಾಣಬಹುದು. ಇವುಗಳಲ್ಲಿ ಪರಾಶಕ್ತಿಯ ವಿವಿಧ ರೂಪಗಳಿಂದ ಹಿಡಿದು ವಿಷ್ಣುವಿನ 10 ಅವತಾರಗಳು ಸೇರಿವೆ. ಅಲಂಕಾರಿಕ ಗೋಪುರದ ಮುಂದೆ ಮಹಿಷಾಸುರ ಮರ್ದಿನಿ, ಕಾಳಿಯ ವಿವಿಧ ರೂಪಗಳು, ಶ್ರೀ ಚಕ್ರರಾಜ ಸಿಂಹಾಸನದ ಮೇಲೆ ಭುವನೇಶ್ವರಿ ಮತ್ತು ಪಾರ್ವತಿಯೊಂದಿಗೆ ಶಿವ ಗಮನಾರ್ಹ. ಒಳಮಂಟಪದ ಮೇಲಿರುವ ಬೇತಾಳದಿಂದ ಅಲಂಕರಿಸಲ್ಪಟ್ಟ ಭದ್ರಕಾಳಿ ದೇವಿಯ ಪ್ರತಿಮೆ ಬಹಳ ಮಹತ್ವದ್ದಾಗಿದೆ. ಇಲ್ಲಿಯೇ ಉದಯದ ಸಾರಿ ನೆರೆಸೆ ಇತ್ಯಾದಿಗಳನ್ನ ನಡೆಸಲಾಗುತ್ತೆ. ದೇವಿಯ ಎರಡು ಬದಿಗಳಲ್ಲಿ ಗಣಪತಿ ಮತ್ತು ಸುಬ್ರಹ್ಮಣ್ಯನ್ ದೇವರುಗಳನ್ನ ಕಾಣಬಹುದು. ಮಳೆ ಬಂದರೂ ನೀರು ದೇವಾಲಯದೊಳಗೆ ಬೀಳದಂತೆ ಭಕ್ತರಿಗೆ ಅನುಕೂಲಕರವಾದ ಆಧುನಿಕ ರೀತಿಯಲ್ಲಿ ಈ ದೇವಾಲಯವನ್ನ ನಿರ್ಮಿಸಲಾಗಿದೆ.
ದೇವಾಲಯದ ದೇವತೆಯ ಬಗೆಗೆ: ಮುಖ್ಯ ದೇವತೆ ಶ್ರೀ ಭದ್ರಕಾಳಿ ಉತ್ತರಕ್ಕೆ ಮುಖ ಮಾಡಿದ್ದಾಳೆ. ದಾರಿಕಸುರನ ವಧೆಯ ನಂತರ ನಾಲ್ಕು ತೋಳುಗಳ ವಿಶ್ವರೂಪವು ವೇತಾಳಪುರದ ಮೇಲೆ ಕುಳಿತಿದೆ. ಅವಳು ತನ್ನ ನಾಲ್ಕು ಕೈಗಳಲ್ಲಿ ನಂದಕ ಕತ್ತಿ, ತ್ರಿಶೂಲ, ಗುರಾಣಿ ಮತ್ತು ಬಟ್ಟಲನ್ನ ಧರಿಸಿದ್ದಾಳೆ. ದಾರುಬಿಂಬ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಮೂಲ ವಿಗ್ರಹವು ದಾರುವಾದ್ದರಿಂದ ಎಲ್ಲಾ ಅಭಿಷೇಕ, ಅರ್ಚನೆ ಇತ್ಯಾದಿಗಳನ್ನ ಮುಂಭಾಗದಲ್ಲಿರುವ ನಾಲ್ಕು ತೋಳುಗಳ ಪಂಚಲೋಹದ ಚಿತ್ರದ ಮೇಲೆ ಮಾಡಲಾಗುತ್ತೆ. ಅನ್ನಪೂರ್ಣೇಶ್ವರಿ ರೂಪವನ್ನು ಸಹ ಇಲ್ಲಿ ಕಲ್ಪಿಸಲಾಗುತ್ತೆ. ಆದಿಪರಾಶಕ್ತಿಯ ಮೂರು ಮುಖ್ಯ ರೂಪಗಳಾದ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ಎಂದು ದೇವತೆಯನ್ನ ಪೂಜಿಸಲಾಗುತ್ತೆ. ವೇತಾಳಪುರದಲ್ಲಿರುವ ಶ್ರೀ ಭದ್ರಕಾಳಿಯ ಮತ್ತೊಂದು ರೂಪವನ್ನ ಗಣಪತಿ ಮತ್ತು ಮುರುಗನ್ ಜೊತೆಗೆ ಒಳಗಿನ ಮಂಟಪದ ಮೇಲೆ ಪ್ರತಿಷ್ಠಾಪಿಸಲಾಗಿದೆ. ಅಟ್ಟುಕಲ್ ಭಗವತಿ ದೇವಾಲಯದ ಪ್ರಮುಖ ಹಬ್ಬ ಅಟ್ಟುಕಲ್ ಪೊಂಗಲ್ ಮಹೋತ್ಸವ. ಈ ಮಹೋತ್ಸವವು 10 ದಿನಗಳ ಕಾಲದ ಉತ್ಸವವಾಗಿದ್ದು, ಇದು ಪ್ರತಿ ವರ್ಷ ಫೆಬ್ರವರಿ ಮಾರ್ಚ್ನಲ್ಲಿ ಬರುತ್ತೆ. ಇದರಲ್ಲಿ ಉತ್ಸವದ ಒಂಬತ್ತನೇ ದಿನವಾದ ಪೂರಣಂ ದಿನ ಪ್ರಮುಖ ಆಕರ್ಷಣೆಯಾಗಿರುತ್ತೆ. ಪ್ರತಿ ವರ್ಷ ಕುಂಭ ಮಾಸದಲ್ಲಿ ಲಕ್ಷಾಂತರ ಮಹಿಳೆಯರು ಈ ದೇವಾಲಯದ ಸುತ್ತಲೂ ಒಟ್ಟುಗೂಡುತ್ತಾರೆ ಮತ್ತು ಕನ್ನಗಿ ದೇವಿಯನ್ನ ಮೆಚ್ಚಿಸಲು ಸಣ್ಣ ಮಡಕೆಗಳಲ್ಲಿ ತೆರೆದ ಪೊಂಗಲನ್ನ ತಯಾರಿಸುತ್ತಾರೆ. ಇದನ್ನು ದೇವಾಲಯದ ಪ್ರಧಾನ ದೇವತೆ ಅಟ್ಟುಕಲ್ ಅಮ್ಮ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ದೇವಿಗೆ ನೈವೇದ್ಯವಾಗಿ ನೀಡಲಾಗುತ್ತೆ. ಅಟ್ಟುಕಲ್ ಅಮ್ಮನು ಭಕ್ತರ ಆಸೆಗಳನ್ನ ಪೂರೈಸುತ್ತಾಳೆ ಮತ್ತು ಸಮೃದ್ಧಿಯನ್ನು ಒದಗಿಸುತ್ತಾಳೆ ಎಂದು ನಂಬಲಾಗಿದೆ. ಇದಿಷ್ಟು ಅಟ್ಟುಕಲ್ ಭಗವತಿ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ದೇವಾಲಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.